ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಹತ್ತು ವರ್ಷಗಳ ನಂತರ ಮಹಾಲಕ್ಷ್ಮಿ ಯೋಗ ಈ ಮೂರು ರಾಶಿಯವರಿಗೆ ಸದಾ ಲಕ್ಷ್ಮಿ ಕೃಪೆ ಇರುತ್ತೆ. ನೋಡಿ, ಜನವರಿ ಹದಿನೆಂಟನೇ ತಾರೀಕಿನಿಂದ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಶುಕ್ರ ಪ್ರವೇಶ ಮಾಡಿರೋದ್ರಿಂದ ಮಹಾಲಕ್ಷ್ಮಿ ಯೋಗ ಉಂಟಾಗ್ತಾ ಇದೆ. ಆಲ್ರೆಡಿ ಉಂಟಾಗಿದೆ ಜನವರಿ ಹದಿನೆಂಟರಿಂದ. ಹತ್ತು ವರ್ಷಗಳ ನಂತರ ಈ ಮೂರು ರಾಶಿಯವರಿಗೆ ಲಕ್ಷ್ಮಿ ಕೃಪೆ, ಆರ್ಥಿಕ ಸ್ಥಿತಿಯಲ್ಲಿ ಅನಿರೀಕ್ಷಿತ ಸುಧಾರಣೆಯಾಗತ್ತೆ. ಹಾಗಾದ್ರೆ ಆ ಮೂರು ಅದೃಷ್ಟದ ರಾಶಿಗಳು ಯಾರೆಲ್ಲ? ಮೇಷರಾಶಿ. ಮೇಷರಾಶಿಯ ಒಂಬತ್ತನೇ ಮನೆಯಲ್ಲಿ ಮಹಾಲಕ್ಷ್ಮಿ ಯೋಗ ರೂಪುಗೊಳ್ತಾ ಇರೋದ್ರಿಂದ ಕೆಲಸದಲ್ಲಿ ಮೇಷರಾಶಿಯವರಿಗೆ ಯಶಸ್ಸು ಸಿಗತ್ತೆ. ಅದೃಷ್ಟದ ಬಾಗಿಲು ಮೇಷರಾಶಿಯವರಿಗೆ ಹುಡ್ಕೊಂಡ್ ಬರುತ್ತೆ. ಕೆಲಸದ ನಿಮಿತ್ತ ಮೇಷರಾಶಿಯವರು ವಿದೇಶ ಪ್ರವಾಸ ಮಾಡಬೇಕಾಗತ್ತೆ. ವಿದೇಶ ಪ್ರವಾಸಗಳು ಮೇಷರಾಶಿಯವರಿಗೆ ಆರ್ಥಿಕ ಲಾಭವನ್ನ ತಂದುಕೊಡುತ್ತೆ. ನೀವು ಬಹಳಷ್ಟು ಶುಭ ಕಾರ್ಯಗಳಿಗೆ ಹಾಜರಾಗ್ತೀರಾ. ಅದರಿಂದ ಅನಿರೀಕ್ಷಿತ ಹಣದ ಹರಿವು ಹೆಚ್ಚಾಗತ್ತೆ. ನೋಡಿ, ಹಣವೂ ಕೂಡ ಬರುತ್ತೆ. ವಿವಾಹಿತರ ಜೀವನ ಸುಖಮಯವಾಗಿರುತ್ತೆ. ಹೊಸದಾಗಿ ಮದುವೆಯಾಗಿರುವಂಥವ್ರು, ಆಲ್ರೆಡಿ ಮದುವೆ ಆಗಿರುವಂಥವ್ರು, ಅವರ ಜೀವನ ಬಹಳ ಸುಖಮಯವಾಗಿರುತ್ತೆ. ಒಟ್ಟಾರೆ ಮೇಷರಾಶಿಯವರಿಗೆ ಬಹಳ ಚೆನ್ನಾಗಿದೆ ಮಹಾಲಕ್ಷ್ಮಿ ಯೋಗ. ಲಕ್ಷ್ಮಿ ಕೃಪೆ ಸದಾ ಇರುತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಶುಕ್ರನು ತುಲಾ ಹಾಗೆ ವೃಷಭ ರಾಶಿಯ ಅಧಿಪತಿ. ಜನವರಿ ಹದಿನೆಂಟರಿಂದ ವೃಶ್ಚಿಕ ರಾಶಿಯಿಂದ ಧನುರಾಶಿಗೆ ಪ್ರವೇಶ ಮಾಡಿರೋದ್ರಿಂದ ಬಹಳ ಚೆನ್ನಾಗಿದೆ. ವೃಶ್ಚಿಕ ರಾಶಿ. ಮಹಾಲಕ್ಷ್ಮಿ ರಾಜಯೋಗ ವೃಶ್ಚಿಕ ರಾಶಿಯ ಎರಡನೇ ಮನೆಯಲ್ಲಿ ರೂಪುಗೊಂಡಿದೆ. ಹೀಗಾಗಿ ವೃಶ್ಚಿಕ ರಾಶಿಯವರಿಗೆ ಅನಿರೀಕ್ಷಿತವಾಗಿ ಹಣದ ಹರಿವು ಹೆಚ್ಚಾಗುತ್ತೆ. ಅನಿರೀಕ್ಷಿತವಾಗಿ ವಿವಿಧ ಮೂಲಗಳಿಂದ ಹಣ ಬರುತ್ತೆ. ಬಹಳ ದಿನಗಳಿಂದ ಉದ್ಯೋಗ ಹುಡುಕಾಟದಲ್ಲಿದ್ದರೆ ವೃಶ್ಚಿಕ ರಾಶಿಯವರಿಗೆ ಖಂಡಿತ ಮಹಾಲಕ್ಷ್ಮಿಯ ಕೃಪೆ ಇರೋದ್ರಿಂದ ನಿರೀಕ್ಷಿತವಾಗಿ ನಿಮಗೆ ಉದ್ಯೋಗ ಸಿಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ವೃಶ್ಚಿಕ ರಾಶಿಯವರಿಗೆ ಇದೆ. ಇನ್ನು ಈ ಸಮಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ಆದಾಯ ಹೆಚ್ಚಾಗತ್ತೆ. ಕೆಲಸದಲ್ಲಿ ನಿಮ್ಮ ಸಂಗಾತಿಯ ಪೂರ್ಣ ಬೆಂಬಲ ಸಿಗತ್ತೆ. ಕೆಲವರು ಹೊಸ ಸ್ನೇಹಿತರನ್ನ ಮಾಡ್ಕೋತೀರಾ. ಆಸ್ತಿ ಖರೀದಿಗೆ ಸಾಕಷ್ಟು ಅವಕಾಶ ಇದೆ ವೃಶ್ಚಿಕ ರಾಶಿಯವರಿಗೆ. ಓವರ್ ಆಲ್ ಆಗಿ ಲಕ್ಷ್ಮಿ ಕೃಪೆಯಿಂದ ಬಹಳ ಚೆನ್ನಾಗಿದೆ. ಧನುರ್ ರಾಶಿ. ಧನುರ್ರಾಶಿಯ ಮೊದಲ ಮನೆಯಲ್ಲಿ ಮಹಾಲಕ್ಷ್ಮಿ ರಾಜಯೋಗ ರೂಪುಗೊಳ್ತಾ ಇದೆ. ಹೀಗಾಗಿ ಈ ರಾಶಿಯವರು ವೈಯಕ್ತಿಕ ಹಾಗೆ ವೃತ್ತಿಪರ ಜೀವನದಲ್ಲಿ ಸಾಕಷ್ಟು ಫಲಿತಾಂಶವನ್ನ ಪಡಿತೀರಾ. ಮತ್ತೊಂದು ಕಡೆ ವ್ಯಾಪಾರ ಮಾಡ್ತಾ ಇರುವಂತ ಧನುರಾಶಿಯವರಿಗೆ ಒಳ್ಳೆಯ ಉತ್ತಮ ಕಾಲ, ಉತ್ತಮವಾಗಿ ಲಾಭ ಸಿಗುತ್ತೆ. ಮಹಾಲಕ್ಷ್ಮಿಯ ಕೃಪೆಯಿಂದ ಲಕ್ಷ್ಮಿ ಕೃಪಾ ಕಟಾಕ್ಷ ನಿಮ್ಮ ಮೇಲಿದೆ. ಹಣಕಾಸಿನ ಸ್ಥಿತಿ ಸಾಮಾನ್ಯಕ್ಕಿಂತ ಉತ್ತಮ ಆಗುತ್ತೆ ಧನುರಾಶಿಯವರಿಗೆ. ಉದ್ಯೋಗಿಗಳಿಗೆ ಕಚೇರಿಯಲ್ಲಿ ಬಡ್ತಿ ಸಿಗುತ್ತೆ. ಅವಿವಾಹಿತರಿಗೆ ಈ ಸಮಯದಲ್ಲಿ ಅಂದುಕೊಂಡಂತಹ ಬಾಳ ಸಂಗಾತಿ ಸಿಗ್ತಾರೆ. ಓವರಲ್ ಆಗಿ ಈ ಮೂರು ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಈ ಮೂರೂ ರಾಶಿಯವರೊಂದಿಗೆ ಸದಾ ಮಹಾಲಕ್ಷ್ಮಿ ಇರ್ತಾರೆ. ಆರ್ಥಿಕ ಸ್ಥಿತಿಯಲ್ಲಿ ಅನಿರೀಕ್ಷಿತವಾಗಿ ಸುಧಾರಣೆಯಾಗುತ್ತೆ. ಸಾಕಷ್ಟು ಯೋಗಗಳು ರೂಪುಗೊಳ್ಳುತ್ತೆ ಮೇಷರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ, ಧನುರಾಶಿಯವರಿಗೆ. ಧನ್ಯವಾದ. ಒಳ್ಳೆಯದಾಗ್ಲಿ ಎಲ್ರಿಗೂ. ನಮಸ್ಕಾರ.